ನಮಸ್ಕಾರ. ಸೊ ಈಗಾಗಲೇ ನೀವೆಲ್ಲ ಕೂಡ ನೋಡಿರ್ತೀರಾ ವರುಣ್ ಆರಾಧ್ಯ ಮತ್ತೆ ವರ್ಷ ಕಾವೇರಿ ಅವರ ಒಂದು ಆ, ಪ್ರಕರಣ ಏನ್ ಯಾವ ಒಂದು ತಿರುವನ್ನ ಪಡೆದುಕೊಂಡಿದೆ ಅಂತ. ಖುದ್ದು ವರ್ಷ ಕಾವೇರಿ ಅವರೇ ವರುಣ್ ಆರಾಧ್ಯ ಅವರ ಮೇಲೆ ಇದೀಗ ಎಫ್ ಐ ಆರ್ ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಸೊ ಒಂದು ವಿಚಾರ ಏನಪ್ಪಾ ಅಂದ್ರೆ, ವರ್ಷ ಕಾವೇರಿ ಅವರಿಗೆ ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇರುವುದು ಈ ಒಂದು ವರುಣ್ ಆರಾಧ್ಯ ಅವರು. ಸೊ ಬೃಂದಾವನ ಸೀರಿಯಲ್ ನಲ್ಲಿ ಇತ್ತೀಚೆಗಷ್ಟೇ ನಟಿಸ್ತಾ ಇದ್ರು. ಸೊ ಟಿಕ್ ಟಾಕ್ ರೀಲ್ಸ್ ಗಳ ಮೂಲಕ ತುಂಬಾನೇ ಹೆಸರುವಾಸಿಯಾದಂತಹ ವ್ಯಕ್ತಿ. ಮತ್ತೆ ವರ್ಷ ಕಾವೇರಿನೂ ಕೂಡ ಅಷ್ಟೇನೆ, ಸುಮಾರು ಒಂದು ಎರಡು ವರ್ಷಗಳ ಹಿಂದೆ ರಿಲೇಶನ್ಶಿಪ್ ನಲ್ಲಿ ಇರ್ತಾರೆ. ಬೃಂದಾವನ ಸೀರಿಯಲ್ ಯಾವುದೇ ರೀತಿ ಚಾನ್ಸ್ ಸಿಗುತ್ತೆ, ಆ ಒಂದು ಟೈಮ್ ನಲ್ಲಿ ಬ್ರೇಕಪ್ ಅನ್ನ ಸಹ ಮಾಡ್ಕೋತಾರೆ. ಆ ಒಂದು ಟೈಮ್ ನಲ್ಲಿ ಬೇರೆಯವರ ಜೊತೆ ವರುಣ್ ಆರಾಧ್ಯ ಅವರು ಅಫೇರ್ ನಲ್ಲಿ ಇದ್ರು. ಅದ ಕಾರಣಕ್ಕೆ ಇದೀಗ ವರ್ಷ ಕಾವೇರಿ ಅವರು ಆ ಒಂದು ಟೈಮ್ ನಲ್ಲಿ ಬ್ರೇಕಪ್ ಅನ್ನ ಸಹ ಮಾಡ್ಕೊಂಡಿರ್ತಾರೆ. ಸೊ ಒಂದು ವಿಚಾರವನ್ನ ವರ್ಷ ಕಾವೇರಿ ಅವರೇ ಖುದ್ದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತಿಳಿಸಿರ್ತಾರೆ, ನಾವು ಬ್ರೇಕಪ್ ಅನ್ನ ಮಾಡ್ಕೊಂಡಿದೀವಿ, ನಾವಿನ್ನ ಜೊತೆಗಿರೋದಿಲ್ಲ ಅಂತ. ಸೊ ಆದ್ರೆ ಈಗ ಏನಾಗಿದೆ ಅಂದ್ರೆ, ಖಾಸಗಿ ಫೋಟೋಗಳನ್ನ ವರ್ಷ ಕಾವೇರಿ ಅವರಿಗೆ ಕಳಿಸುವ ಮೂಲಕ ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇರುವುದು ಈ ವರುಣ್ ಆರಾಧ್ಯ ಅವರು. ಸೊ ಈ ಒಂದು ಆ, ವಿಚಾರವನ್ನ ಎಫ್ ಐ ಆರ್ ಕಾಪಿಯಲ್ಲಿ ಉಲ್ಲೇಖನೆ ಮಾಡಿದ್ದಾರೆ ವರ್ಷ ಕಾವೇರಿ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ? ಒಂದು ಪ್ರೀತಿಸಿದ ಹುಡುಗಿಗೆ ಈ ರೀತಿಯ ಒಂದು ಕೆಟ್ಟ ಮೆಸೇಜ್ ಗಳನ್ನ ಕಳಿಸೋದು, ಮತ್ತೆ ಅವಾಚ್ಯ ಶಬ್ದಗಳಲ್ಲಿ ಬೈಯೋದು, ಮತ್ತೆ ಖಾಸಗಿ ಫೋಟೋನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡೋದು. ಸೊ ನಿನ್ನ ಒಂದು ಫೋಟೋನ ಸೋಷಿಯಲ್ ಮೀಡಿಯಾದಾಗೆ ಅಪ್ಲೋಡ್ ಮಾಡ್ಬಿಡ್ತೀನಿ, ಮತ್ತೆ ಬೇರೆ ಬೇರೆ ರೀತಿಯ ಒಂದು ರೀತಿಯಲ್ಲಿ ಆ, ಆ, ಸೇಡನ್ನ ತೀರಿಸ್ಕೋತೀನಿ. ಸೊ ಈ ರೀತಿಯೆಲ್ಲ ವರುಣ್ ಆರಾಧ್ಯ ಅವರು ಬ್ಲಾಕ್ ಮೇಲ್ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇದೀಗ ಪೊಲೀಸ್ ಮೆಟ್ಟಲು ಏರಿರುವಂತಹ ವರ್ಷ ಕಾವೇರಿ ಅವರು ಆ, ಪ್ರಸ್ತಾಪವನ್ನ ಮಾಡಿದ್ದಾರೆ. ಪೊಲೀಸರಿಗೆ ಕಂಪ್ಲೀಟ್ ಆಗಿ ಎಲ್ಲ ಮಾಹಿತಿ ಆಗಿರ್ಬೋದು, ಸೊ ಚಾಟ್ ಹಿಸ್ಟ್ರಿ ಎಲ್ಲವನ್ನು ಕೂಡ ತೋರಿಸಿದ್ದಾರೆ. ಇದೇ ವಿಚಾರವಾಗಿ ಇದೀಗ ಎಫ್ ಐ ಆರ್ ಅನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ ವರುಣ್ ಆರಾಧ್ಯ ಅವರ ಮೇಲೆ. ಸೊ ಅರೆಸ್ಟ್ ಆಗ್ಬೇಕಾಗುತ್ತೆ ವರುಣ್ ಆರಾಧ್ಯ. ಯಾಕೆಂದ್ರೆ ಸೊ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಸೊ ಓಕೆ, ಬ್ರೇಕಪ್ ಆಯ್ತು, ಅಫೇರ್ ಇತ್ತು, ಸೊ ಪರ್ಸನಲ್ ಮ್ಯಾಟರ್ ಓಕೆ. ಆದ್ರೆ ಈ ರೀತಿ ಬ್ಲಾಕ್ ಮೇಲ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲಿಗೆ ಹೋಗ್ತಾ ಇದೆ? ಯಾವ ಒಂದು ಹಂತಕ್ಕೆ ಇದು ತಲುಪುತ್ತೆ? ಸೊ ಬ್ಲಾಕ್ ಮೇಲ್ ಮಾಡುವಷ್ಟು ಮುಂದುವರೆದಿದ್ದಾರೆ ಹಾಗಾದ್ರೆ ವರುಣ್ ಆರಾಧ್ಯ. ಸೊ ಯಾತಕ್ಕಾಗಿ ಬ್ಲಾಕ್ ಮೇಲ್ ಮಾಡಿದ್ರು? ಏನ್ ದುಡ್ಡಿನ ವಿಚಾರಕ್ಕ ಅಥವಾ ದುಡ್ಡೇನಾದ್ರೂ ಬಯಸ್ತಾ ಇದ್ದಾರ ವರ್ಷ ಕಾವೇರಿ ಕಡೆಯಿಂದ? ಸೊ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ವರುಣ್ ಅವರು? ಸೊ ಅದನ್ನು ಕೂಡ ತಿಳ್ಕೊಬೇಕಾಗತ್ತೆ ಪೊಲೀಸರು. ಸೊ ತನಿಖೆಯನ್ನು ಸಹ ಮಾಡ್ಬೇಕಾಗುತ್ತೆ. ಈಗ ಎಫ್ ಐ ಆರ್ ಸದ್ಯಕ್ಕೆ ದಾಖಲಾಗಿದೆ. ವರುಣ್ ಅವರು ಮಾಡಿರುವುದು ಸರಿನಾ ತಪ್ಪ ನಿಮ್ಮ ಪ್ರಕಾರ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಸೀರಿಯಲ್ ಅಲ್ಲಿ ಅವಕಾಶ ಗಿಡಿಸ್ಕೊಂಡ್ರು, ಸಿನಿಮಾದಲ್ಲಿ ನಟಿಸ್ಬೋದು, ಮತ್ತೊಂದು ಮಗದೊಂದು, ಸೊ ಏನೇ ಇರ್ಲಿ, ಒಟ್ಟಿನಲ್ಲಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದು ಎಕ್ಸ್ ಲವರ್ಗೆನೆ ಈ ರೀತಿ ಬ್ಲಾಕ್ ಮೇಲ್ ಮಾಡೋದು, ಒಂದು ಖಾಸಗಿ ಫೋಟೋನ ಕಳಿಸೋದು, ಬೈಯೋದು, ಸೊ ಇದು ನಿಜಕ್ಕೂ ಕೂಡ ಸರಿ ಕಾಣಿಸೋದಿಲ್ಲ. ಮತ್ತೆ ಎಲ್ಲರೂ ಕೂಡ ಖಂಡಿಸ್ತಾರೆ ವರುಣ್ ಆರಾಧ್ಯ ಅವರ ಒಂದು ವಿಚಾರದಲ್ಲಿ.